ವಿಷಯ ಏನಪ್ಪ ಅಂತಂದ್ರೆ ಮನೋಜ್ ಅಂತ ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲ್ಲೂಕು ಯಾವ ಕಂಚಿಕೆರೆ ಗ್ರಾಮದವರು ಇವರು ನನ್ನ ಧರ್ಮ ಪತ್ನಿ ಅಂದ್ರೆ ಪಲ್ಲವಿ ಅವರಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಸುಮಾರು ನಾಲ್ಕು ದಿವಸದ ಹಿಂದೆ ಒಂದು ಅಶ್ಲೀಲವಾಗಿ ಫೋಟೋಸು ಮೆಸೇಜು ಪರ್ಸನಲ್ ಐ ಗೆ ಇವರು ಹಾಕಿರುತ್ತಾರೆ ಆ ಒಂದು ಪರ್ಸನಲ್ ಐಡಿ ನಾವು ಮೆಸೇಜ್ ಅನ್ನ ಸೇವ್ ಮಾಡ್ಕೊಂಡು ನಮ್ಮ ಬೈಲಂಗೂರು ವ್ಯಾಪ್ತಿ ಸಂಬಂಧಪಟ್ಟ ಬೈಲಂಗೂರು ಸ್ಟೇಷನ್ ಅಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಾಗ ನಮಗೆ ಸಾಹೇಬ್ರಾಗ್ಲಿ ಅಹ್ ಕೆ ಎಸ್ ಎಸ್ ಸಾಹೇಬರ್ ಆಮೇಲೆ ಎಲ್ಲಾ ಸಾಹೇಬರು ನಮ್ಗೆ ಪ್ರೋತ್ಸಾಹ ನೀಡಿ ಈ ಒಂದು ವ್ಯಕ್ತಿನ ಅಲ್ಲಿಂದ ಊರಿಂದ ಕರ್ಕೊಂಡ್ ಇವತ್ತು ಅವನಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ಇದರ ಜೊತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ ಈ ವ್ಯಕ್ತಿ ಹೇಳಿದ ಹಾಗೆ ಕೆಟ್ಟ ಕೆಟ್ಟದ ಕಮೆಂಟ್ಸ್ಗಳು ಗಳು ಕಮೆಂಟ್ಸ್ ಏನು ಪೋಸ್ಟ್ ಅಲ್ಲಿ ಹಾಕ್ತಿರುವ ಅಥವಾ ಪರ್ಸನಲ್ ಹಾಕ್ತಿರೋ ಏನೋ ಒಂದು ಹಾಕಿದ್ರು ಕೂಡ ನಾವು ಅದನ್ನ ಓದ್ತಾ ಇರ್ತೀವ ನಾವು ಅದನ್ನು ಗಮನಿಸ್ತಾ ಇರ್ತೀವಿ ಅನ್ನೋದು ನಿಮ್ಮ ತೆಲೆಯಲ್ಲಿ ಯಾಕಪ್ಪ ಅಂತಂದ್ರೆ ಬಿಟ್ಟಾರ ಪಡಪ್ಪ ಅಂತೇಳಿ ಕಪ್ಟೆಡ್ ಕಮರ್ಟ್ಸ್ ಗಳು ನೋಡಿದವರು ಬಿಟ್ಟಾರುಗಳು ಅದನ್ನೇ ತಿಳ್ಕೆ ಇಟ್ಕೊಳ್ಳಲ್ಲ ಅಂತ ನೀವು ಕಂಟಿನ್ಯೂಸ್ ಆಗಿ ಅದನ್ನೇ ಮಾಡ್ತಾ ಇದ್ರೆ ಇವ್ರಿಗೆ ಆದ ಶಿಕ್ಷೆ ನಿಮಗೆ ಖಂಡಿತವಾಗಲೂ ನಾವು ಮುಂದಿನ ದಿನ ಮಾಡೇ ಮಾಡ್ತೀವಿ ಯಾಕಪ್ಪ ಇದ್ರ ಬಗ್ಗೆ ನಾವು ಇರೋದು ತಿಳಿ ಕಡಿಸಿಕೊಂಡಿದ್ದಿಲ್ಲ ಇನ್ಮೇಲೆ ತಲೆ ಕೆಡಿಸ್ಕೋಬೇಕಾಗತ್ತೆ ಯಾಕೆ ನಮಗೂ ಲೈಫ್ ಇದೆ ನಮಗೂ ಜೀವನ ಇರುತ್ತೆ ನಾವು ಸೋಷಿಯಲ್ ಮೀಡಿಯಾದಾಗ ಬೆಳೆವರಿದ್ದೀವಿ ಸೋಶಿಯಲ್ ಮೀಡಿಯಾದಲ್ಲಿ ನಮ್ಗೆ ಜೀವನ ಆಗುತ್ತೆ ಹೀಗಾಗಿ ನೀವು ಅರಿವು ಇಟ್ಕೊಂಡು ನೀವು ಮೆಸೇಜ್ ಮಾಡಬೇಕಾಗತ್ತೆ ನಿಮ್ಮ ಫ್ಯಾಮಿಲಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ಎಲ್ಲ ಒಂದೇ ಇರುತ್ತೆ ನಿಮ್ಮ ಅಕ್ಕ ತಂಗಿರಿ ನಮ್ಮ ಅಕ್ಕ ತಂಗಿರಿ ಎಲ್ಲ ಒಂದೇ ಇರುತ್ತೆ ದಯವಿಟ್ಟು ಗಮನ ಇಟ್ಟುಕೊಂಡು ಮೆಸೇಜ್ ಮಾಡಿ ಚಾಟ್ ಮಾಡಿ ಅಂತ ಕೇಳ್ಕೊಳುತ್ತ ಇನ್ನೂ ತಪ್ಪಾಗಿದ್ರೆ ಈ ರೀತಿ ಮಾಡಲ್ಲ ಅಂತ ಅವ್ರಿಗೆ इन मॅडम तपैकी रिती नावत म्हणजे थँक्यू